ಚಿಕ್ಕಮಗಳೂರಿನ ಬೆಟ್ಟಗಳೊಳಗೆ ಕಾಫಿ ತೋಟಗಳ ನಡುವೆ ಕಲ್ಲುಗುಡ್ಡೆ ಅನ್ನೋ ಒಂದು ಗ್ರಾಮ ಇತ್ತು. ಜನಸಂಖ್ಯೆ ಕೇವಲ 70 ಮಂದಿಯಷ್ಟೇ. ಶಾಂತ ಜೀವನ, ಸಣ್ಣ ಮನೆಗಳು, ಕತ್ತಲೆಯ ಮಧ್ಯೆ ಮಿನುಗೋ ಹುತ್ತಗಳ ಬೆಳಕು. ಆದರೆ 1999 ಡಿಸೆಂಬರ್ 18ರ ರಾತ್ರಿ ಆ ಗ್ರಾಮದಲ್ಲೇ ಏನೋ ಅಸಾಧಾರಣ ಘಟನೆ ನಡೆದಿತ್ತು. ಒಂದು ರಾತ್ರಿ 2:30 ಗ್ರಾಮದ ಹತ್ತಿರದ ಪೋಸ್ಟ್ ಮ್ಯಾನ್ ನಿಂಗಪ್ಪ ಬೆಟ್ಟದ ದಿಕ್ಕಿನಲ್ಲಿ ಏನೋ ನೀಲಿ ಆಕಾರದ ಬೆಳಕು ಕಾಣಿಸಿಕೊಂಡಂತೆ ಹೇಳ್ತಾನೆ. ಅದು ಒಂದೇ ಬಾರಿ ಬೆಳಕು ಅಲ್ಲ, ಹಲವಾರು ಬಾರಿ ಮಿನುಗಿ ಕಾಡಿನೊಳಗೆ ನುಗ್ಗಿದ ಬೆಳಕು ಅಂತ ಹೇಳ್ತಾನೆ. ಆ ಘಟನೆ ನಡೆದ ಬೆಳಿಗ್ಗೆ 6 ಗಂಟೆಗೆ ಕಲ್ಲುಗುಡ್ಡೆ ಗ್ರಾಮದ ದಾರಿಗೆ ಹೋದ ಇಬ್ಬರು ರೈತರು ಅಚ್ಚರಿಗೊಳ್ತಾರೆ. ಗ್ರಾಮದ ಬಾಗಿಲಿನ ಬೋರ್ಡ್ ಅಲ್ಲಿ ಕಲ್ಲುಗುಡ್ಡೆ ಗ್ರಾಮಕ್ಕೆ ಸುಸ್ವಾಗತ ಅಂತ ಬರೆದಿರುತ್ತದೆ. ಆ ಬೋರ್ಡ್ ಕಪ್ಪುಗರಿಯ ಮಣ್ಣಿನಿಂದ ಸಂಪೂರ್ಣವಾಗಿ ಮುಚ್ಚಿ ಹೋಗಿರುತ್ತದೆ. ಅವರು ಒಳಗೆ ಹೋದಾಗ ಆ ಹಳ್ಳಿ ಪೂರ್ತಿ ಯಾರೂ ಇರಲ್ಲ. ಮನೆಗಳು ಬಾಗಿಲುಗಳು ತೆರೆದೇ ಇರುತ್ತದೆ. ಅಡುಗೆ ಪಾತ್ರೆಗಳ ಮೇಲೆ ಇಟ್ಟಿದ್ದ ಊಟ ಇನ್ನೂ ಬಿಸಿಯಾಗಿರುತ್ತದೆ. ಆದರೆ ಯಾವ ಮನುಷ್ಯನೂ ಕೂಡ ಕಾಣಿಸಲ್ಲ. ಗ್ರಾಮಸ್ಥರೆಲ್ಲರೂ ನಾಪತ್ತೆಯಾಗಿದ್ದರು. ಮುಂದಿನ ದಿನ ಪೊಲೀಸರು, ತಹಸೀಲ್ದಾರರು ಮತ್ತು ಸ್ಥಳೀಯ ಅಧಿಕಾರಿಗಳು ತನಿಖೆ ಆರಂಭಿಸಿದರು. ಮೊದಲ ದಿನದಲ್ಲೇ ಒಂದು ಅಚ್ಚರಿ ನಾಪತ್ತೆಯಾಗಿತ್ತು. ಮಣ್ಣಿನ ಮೇಲಿನ ವಿಚಿತ್ರ ವೃತ್ತಾಕಾರ ಗುರುತುಗಳು. ಆ ಗುರುತುಗಳು ಪಶುಗಳ ಕಾಲಿನ ಗುರುತುಗಳು ಅಲ್ಲ, ವಾಹನದ ಟೈರ್ಗಳ ಗುರುತುಗಳೂ ಅಲ್ಲ. ಅವು ಸರ್ಕಸ್ ಮಾದರಿಯ ಪರಿಪೂರ್ಣ ಚುಕ್ಕಿ ಚುಕ್ಕಿಯಾಗಿ ನೆಲದ ಮೇಲೆ ಬರೆಯಲ್ಪಟ್ಟಿದ್ದವು. ವಿಜ್ಞಾನಿಗಳು ಪರಿಶೀಲಿಸಿ ಹೇಳ್ತಾರೆ, ಇದು ಯಂತ್ರದಿಂದ ಮಾಡಿದ್ರೂ ಸಾಧ್ಯವಿಲ್ಲ, ಇದು ಯಾವುದೋ ನಿಖರವಾದ ಎನರ್ಜಿ ಡಿಸ್ಚಾರ್ಜ್ ಅಂತ ಹೇಳ್ತಾರೆ. ಆ ಗ್ರಾಮದ ಹತ್ತಿರ ಒಂದು ಹಳೆಯ ದೇವಾಲಯವಿತ್ತು. ಅದರ ಒಳಗೆ ಕಲ್ಲಿನಲ್ಲಿ ಒಂದು ಚಿಹ್ನೆ ಬರೆಯಲ್ಪಟ್ಟಿತ್ತು. ಅದರಲ್ಲಿ ಕೆಲವು ಅಕ್ಷರಗಳು ಮಾತ್ರ ಓದಬಹುದು. ಅವರು ನಕ್ಷತ್ರಗಳಿಂದ ಬಂದವರು ಅಂತ ಇರುತ್ತೆ. ಆ ನಂತರ ಆ ಕಲ್ಲು ಕೂಡ ಕಾಣೆಯಾಯಿತು. ಆದರೆ ಪೊಲೀಸರ ಫೋಟೋಗಳಲ್ಲಿ ಆ ಶಿಲೆ ಸ್ಪಷ್ಟವಾಗಿ ಕಾಣುತ್ತಿತ್ತು. 2000ರ ಇಸ್ವಿ ಜನವರಿ ಸರ್ಕಾರ ಆ ಪ್ರದೇಶವನ್ನ ರಿಸ್ಟ್ರೈಕ್ಡ್ ಝೋನ್ ಎಂದು ಘೋಷಿಸಿತು. ಸಾಮಾನ್ಯ ಜನರಿಗೆ ಪ್ರವೇಶ ಇಲ್ಲ ಎಂದು ನಿಷೇಧ ಮಾಡಿದರು. ಆದರೆ ಕ್ಯೂರಿಯಾಸಿಟಿ ಇದ್ದವರಲ್ಲಿ ಕೆಲವರು ರಾತ್ರಿ ಕಾಡಿನೊಳಗೆ ಹೋಗುತ್ತಿದ್ದರು. ಹೋಗಿ ಬಂದವರು ಹೇಳ್ತಿದ್ರು, ಅಲ್ಲಿ ರಾತ್ರಿ ಹೊತ್ತು ಹಸಿರು ಬೆಳಕು ಕಾಡಿನೊಳಗೆ ತೇಲ್ತಾ ಬರುತ್ತದೆ. ಯಾರಾದರೂ ಬೆಳಕಿನ ಹತ್ತಿರ ಹೋದ್ರೆ ಅವರ ಶರೀರದೊಳಗೆ ಚಳಿ ನುಗ್ಗಿದಾಗೆ ಆಗುತ್ತದೆ ಅಂತ ಹೇಳ್ತಿದ್ರು. ಹತ್ತಿರದ ಊರಿನ ಒಂದು ಯುವಕ ಗೋಪಾಲ 2003ರಲ್ಲಿ ಆ ಕಾಡಿನೊಳಗೆ ಕ್ಯಾಮರಾ ಹಿಡಿದು ಹೋದ. ಅವನು ಮತ್ತೆ ಹಿಂದಿರುಗಲಿಲ್ಲ. ಆದರೆ ಅವನ ಕ್ಯಾಮರಾ ಕಾಡಿನ ಅಂಚಿನಲ್ಲಿ ಸಿಕ್ಕಿತ್ತು. ಅದರ ವಿಡಿಯೋನಲ್ಲಿ ಕತ್ತಲೆ ಮಧ್ಯೆ ಒಂದು ನೀಲಿ ಗೋಳಾಕಾರದ ಬೆಳಕು ತೇಲುತ್ತಾ ಹೋಗುವ ದೃಶ್ಯ ಇತ್ತು. ಆ ನಂತರ ಕ್ಯಾಮರಾ ಕಂಪಿಸಿ ಬ್ಲಾಕ್ಔಟ್ ಆಗಿತ್ತು. 2011ರಲ್ಲಿ Bengaluru Institute of Cosmic Research ಒಂದು ಹೊಸ ಪ್ರಾಜೆಕ್ಟ್ ಶುರು ಮಾಡಿತು, ಪ್ರಾಜೆಕ್ಟ್ ಸರ್ಪತ್ ಅಂತ.
ಅವರು ಕಲ್ಲುಗುಡ್ಡೆ ಪ್ರದೇಶದ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ ಮೆಜರ್ ಮಾಡ್ತಿದ್ರು. ಅಲ್ಲಿ ಅಸಂಗತತೆ ಕಂಡುಬಂತು. ಪ್ರತಿ ರಾತ್ರಿ 2:45ಕ್ಕೆ ಆ ಪ್ರದೇಶದ ಮ್ಯಾಗ್ನೆಟಿಕ್ ಫೀಲ್ಡ್ 400ಕ್ಕೆ ಏರುತ್ತಿತ್ತು. ಹಾಗಾದರೆ ಯಾವುದೋ ಆಬ್ಜೆಕ್ಟ್ ಆಕಾಶದಿಂದ ಬರುತ್ತಿದೆ ಅಥವಾ ಹೋಗುತ್ತಿದೆ ಅನ್ನೋದರ ಸೂಚನೆ ಕೊಡುತ್ತಿತ್ತು. 2024ರಲ್ಲಿ ಒಂದು ಹಳೆಯ VHS tape ಯಾರೋ ಸ್ಕೇರ್ ಶಾಪ್ನಲ್ಲಿ ಕೊಟ್ಟರು. ಅದರಲ್ಲಿ ಬರೆಯಲ್ಪಟ್ಟಿತ್ತು, ಕಲ್ಲುಗುಡ್ಡೆ 1999ರ ಫೂಟೇಜ್ ಅಂತ. ಅದನ್ನ ರಿಸ್ಟೋರ್ ಮಾಡಿದಾಗ ಚಿತ್ರ ಕಾಣಿಸುತ್ತೆ. ಒಂದು ಹಳ್ಳಿ, ರಾತ್ರಿ ಸಮಯ, ಆಕಾಶದಲ್ಲಿ ತೇಲುವ ಬೆಳಕು. ಕ್ಯಾಮರಾ ಹಿಡಿದವನು ಕಾಡಿನೊಳಗೆ ಹೋಗುತ್ತಾನೆ. ಅಕಸ್ಮಾತ್ ಬೆಳಕು ಅವನ ಮೇಲೆ ಬೀಳುತ್ತದೆ. ಅವನ ಕಣ್ಣುಗಳೊಳಗೆ ಬೆಳಕಿನ ಪ್ರತಿಫಲನವಷ್ಟೇ ಕಾಣುತ್ತೆ. ಅದೇ ಟೇಪ್ನ ಅಂತ್ಯದಲ್ಲಿ ಒಂದು ಧ್ವನಿ. ಅದು ಮಾನವನ ಧ್ವನಿಯಲ್ಲ. ಸೌಂಡ್ ವಿಶ್ಲೇಷಣೆ ಮಾಡಿದಾಗ ಫ್ರೀಕ್ವೆನ್ಸಿ ಲೆವೆಲ್ 15 Hz ಇರುತ್ತದೆ. ಅದು ಮಾನವನ ಕಿವಿಗೆ ಕೇಳಲು ಅಸಾಧ್ಯವಾದ ಧ್ವನಿಯಾಗಿರುತ್ತೆ. ಆದರೆ ಸ್ಲೋ ಮೋಷನ್ನಲ್ಲಿ ಕೇಳಿಸಿದಾಗ ಆ ಧ್ವನಿ ಹೀಗೆ ಇರುತ್ತೆ: ನಮ್ಮ ಪ್ರಯೋಗ ಮುಗಿದಿಲ್ಲ, ನಾವು ಮತ್ತೆ ಬರುತ್ತೇವೆ ಅಂತ ಇರುತ್ತದೆ. ಸರ್ಕಾರ ಟೇಪ್ನ ಕಾನ್ಫಿಸ್ಕೇಟ್ ಮಾಡಿತು. ಆದರೆ ಅದರ ಒಂದು ಡಿಜಿಟಲ್ ಕಾಪಿ ರಿಸರ್ಚ್ ಸ್ಟೂಡೆಂಟ್ ಹರ್ಷ ಪೆನ್ಡ್ರೈವ್ನಲ್ಲಿ ಉಳಿಸಿಕೊಂಡಿದ್ದ. ಅವನು ಅದನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡುವ ಪ್ರಯತ್ನ ಮಾಡುತ್ತಿದ್ದ. ಅವನು ಲ್ಯಾಪ್ಟಾಪ್ ಹಠಾತ್ ಹೀಟ್ ಆಗಿ ಕರಗಿ ಹೋಗುತ್ತೆ. ಅವನು ಹಾಸ್ಪಿಟಲ್ಗೆ ಅನ್ಕಾನ್ಷಿಯಸ್ ಆಗಿ ಹೋಗ್ತಾನೆ. ಅವನ ಕಣ್ಣು ತೆರೆಯುವಾಗ ಅವನು ಹೇಳಿದ ಒಂದು ಸಾಲು ಮಾತ್ರ ದಾಖಲೆಯಾಗಿತ್ತು, ಅವರು ನಮ್ಮನ್ನ ಗಮನಿಸ್ತಿದ್ದಾರೆ ಅಂತ. ಈಗಲೂ ಸ್ಥಳೀಯರು ಹೇಳ್ತಾರೆ, ಬೆಟ್ಟದ ಮೇಲಿನ ಒಂದು ಕಲ್ಲು ಬಂಡೆಯ ಮೇಲೆ ರಾತ್ರಿ ಹೊತ್ತು ಮೂರು ಬೆಳಕುಗಳು ತಿರುಗಾಡುತ್ತವೆ ಮತ್ತು ಯಾವಾಗಾದರೂ ಆ ಬೆಳಕು ಹತ್ತಿರ ಬಂದರೆ ಪ್ರಾಣಿಗಳು ನಿಶಬ್ದವಾಗುತ್ತವೆ ಅಂತ. ಒಮ್ಮೆ ಒಬ್ಬ ಕುರುಬ ಹೇಳ್ತಾನೆ, ಅಂದು ನಾನು ಕತ್ತಲಲ್ಲಿ ಹೋದಾಗ ನನ್ನ ಮುಂದೆ ಮೂವರು ನಿಂತಿದ್ರು, ಕಪ್ಪು ಕವಚ, ಉದ್ದ ತಲೆ, ಬೆಳಕಿನ ಕಣ್ಣುಗಳು ಅಂತ ಹೇಳ್ತಾನೆ. ಆತರ ಹೇಳಿದ ಮುಂದಿನ ದಿನವೇ ಆ ಕುರುಬನು ಸಹ ಕಾಣೆಯಾಗಿ ಹೋಗ್ತಾನೆ. ಅವನ ಶರ್ಟ್ ಮಾತ್ರ ಬಂಡಿಯ ಮೇಲೆ ಹಾರಾಡುತ್ತಿತ್ತು. ಆದರೆ ಶರ್ಟ್ನ ಮೇಲೆ ಬರೆದಂತೆ ಕಾಣುತ್ತಿತ್ತು, ಮಿಷನ್ ಮುಗಿದಿಲ್ಲ ಅಂತ. ಈ ಎಲ್ಲಾ ಘಟನೆಗಳ ನಂತರ ಸರ್ಕಾರ ಆ ಪ್ರದೇಶವನ್ನ ನೋ ಫ್ಲೈ ಝೋನ್ ಮಾಡಿತು. ಆದರೆ ಕಮ್ಯುನಿಕೇಶನ್ ಸಿಗ್ನಲ್ಸ್ ಕೆಲಸ ಮಾಡೋದಿಲ್ಲ. ಆದರೆ ರಾತ್ರಿ 2:45ಕ್ಕೆ ಅಲ್ಲಿ ಕಂಪೇಸ್ ಕೆಲಸ ನಿಲ್ಲುತ್ತವೆ. ಅದಾದ ಮೇಲೆ ಒಂದು ಎನಿಮೋಸ್ ಬ್ಲಾಗ್ನಲ್ಲಿ ಯಾರೋ ಬರೆದಿದ್ದರು, ನಾವು ಕಲ್ಲುಗುಡ್ಡೆಯಿಂದ ಬಂದವರು, ನಾವು ನಿಮ್ಮೊಳಗೆ ಇದ್ದೇವೆ ಅಂತ. ಅದು ಕೇವಲ ಒಂದು ಬ್ಲಾಗ್ ಅಲ್ಲ. ಅದರ IP location track ಮಾಡಿದಾಗ ಅದು ಆ ಪ್ರದೇಶದೊಳಗಿಂದಲೇ ಬಂದಿತ್ತು. ಇಂದು 2025 ಈ ಸ್ಥಳವನ್ನ ಗೂಗಲ್ ಮ್ಯಾಪ್ನಲ್ಲಿ ನೋಡಿದ್ರೆ ಜೂಮ್ ಮಾಡಿದಾಗ ಮಿಡಲ್ ಭಾಗದಲ್ಲಿ ಶ್ಯಾಡೋ ಕಾಣುತ್ತದೆ. ಅದು ಯಾವುದೋ ಶೇಪ್, ಉದ್ದ ಅಂಡಾಕಾರವಾಗಿ ಕಾಣುತ್ತದೆ. ಒಮ್ಮೆ ಜೂಮ್ ಮಾಡಿದ್ರೆ ಡಿಸಪಿಯರ್ ಆಗುತ್ತೆ. ಜನರು ಅದನ್ನ ಗ್ಲಿಚ್ ಅಂತ ಕರೀತಾರೆ. ಆದ್ರೆ ಸ್ಥಳೀಯರು ಹೇಳ್ತಾರೆ, ಅದು ಗ್ಲಿಚ್ ಅಲ್ಲ, ಅದು ಅವರೆಯ ಅಂತ.
ಹೀಗಾಗಿ ಕಲ್ಲುಗುಡ್ಡೆ ಗ್ರಾಮ ಇದು ಕೇವಲ ನಕ್ಷತ್ರದ ಹಾದಿಯಲ್ಲಿ ಉಳಿದ ಒಂದು ಗುರುತು. ಯಾರು ಬಂದು ಯಾರು ಹೋದ್ರು ಯಾರಿಗೂ ಗೊತ್ತಿಲ್ಲ. ಆದರೆ ಪ್ರತಿ ರಾತ್ರಿ 2:45ಕ್ಕೆ ಬೆಟ್ಟದ ಮೇಲೆ ಮಂಜಿನೊಳಗೆ ಒಂದು ವಾಕ್ಯ ಕೇಳಿಸುತ್ತೆ, ನಮ್ಮ ಪ್ರಯೋಗ ಮುಗಿದಿಲ್ಲ ಅಂತ. ನಕ್ಷತ್ರದ ಹಾದಿ ಇನ್ನೂ ತೆರೆದೇ ಇದೆ.